ಸೊ ಗೈಸ್, ಈಗ ಯಾರೆಲ್ಲ ಹೊಸ ಕ್ರಿಯೇಟರ್ಸ್ ಇರ್ತೀರಾ, ಯಾರೆಲ್ಲ ಈಗ ಯೂಟ್ಯೂಬ್ ಸ್ಟಾರ್ಟ್ ಮಾಡಿರ್ತೀರಾ, ಅವ್ರಿಗಂತೂ ಸಬ್ಸ್ಕ್ರೈಬರ್ಸ್ ಇರಲ್ಲ, ಓಕೆನಾ? 0 ಸಬ್ಸ್ಕ್ರೈಬರ್ಸ್ ಇರ್ತಾರೆ. ಸೊ 0 ಸಬ್ಸ್ಕ್ರೈಬರ್ಸಿಂದ ನಾವು ವ್ಯೂಸ್ ಹೆಂಗೆ ಜಾಸ್ತಿ ಮಾಡ್ಕೊಳ್ಳೋದು ಅಂದ್ಕೊಳ್ಳಿ. ನಿಮಗೆ ಈಗ 0 ಸಬ್ಸ್ಕ್ರೈಬರ್ಸ್ ಇದ್ರೂ ಒಂದು ಸ್ವಲ್ಪ ಜನ ಹತ್ರ ಬಂದುಬಿಟ್ಟು ಯೂಟ್ಯೂಬ್ ಏನು ಮಾಡುತ್ತೆ, ಇಂಪ್ರೆಷನ್ಸ್ ಕಳಿಸುತ್ತೆ. ಬಟ್ ಅದರಲ್ಲಿ ನಿಮಗೆ ಅಷ್ಟು ವ್ಯೂಸ್ ಸಿಗಲ್ಲ. ಸಿಕ್ಕಿದ್ರೆ ಎಷ್ಟು, 1 2 ಲೈಕ್ ಇಲ್ಲ 5 10 ಈ ಥರ ವ್ಯೂಸ್ ಬರ್ಬೋದು. ಬಟ್ ನಿಮಗೆ ಲೈಕ್ ಸ್ವಲ್ಪ ಜಾಸ್ತಿ ವ್ಯೂಸ್ ಬರಬೇಕಂದ್ರೆ ನೀವು ಏನು ಮಾಡಬೇಕು? ನಿಮಗೆ ಲೈಕ್ 0 ಸಬ್ಸ್ಕ್ರೈಬರ್ಸ್ ಇದ್ದಾರೆ, ಸಬ್ಸ್ಕ್ರೈಬರ್ಸೇ ಇಲ್ಲ, ಆದರೂ ನನಗೆ ವ್ಯೂಸ್ ಬೇಕಂದರೆ ನೀವು ಏನು ಮಾಡ್ಬೋದು? ಆದರೂ ನಿಮಗೆ ಒಂದು ಸ್ವಲ್ಪ ವ್ಯೂಸ್ ಬೇಕು, ವಾಚ್ ಟೈಮ್ ಬೇಕು ಅಂದರೆ ಲೈಕ್ ನಿಮ್ಮ ಚಾನಲ್ ಮಾನಿಟೈಸೇಷನ್ ಆಗಿರಲ್ಲ ಅಲ್ಲ ಯಾರ್ದು, ಆ್ಯಂಡ್ 0 ಸಬ್ಸ್ಕ್ರೈಬರ್ಸ್ ಇರ್ತೀರ, ಇಲ್ಲ ಒಂದು 10-20 ಸಬ್ಸ್ಕ್ರೈಬರ್ಸ್ ಅವ್ರು ಇರ್ತೀರ, ಬಟ್ ಇವ್ರಿಗೆ ವ್ಯೂಸು ಬೇಕು. ಸೊ ಇವತ್ತಿನ ವೀಡಿಯೋದಲ್ಲಿ ನಾನು ಜೆನ್ಯೂನಾಗಿ ನಿಮಗೆ ಹೇಳ್ಕೊಡ್ತೀನಿ ಯಾವ ಥರ ನಿಮಗೆ ವ್ಯೂಸ್ ಬರುತ್ತೆ, ನೀವು ಏನೆಲ್ಲ ಮಾಡಬೇಕಂತ. ಸೊ ಡೀಟೇಲ್ಸಾಗಿ ನೋಡಿ ಆ್ಯಂಡ್ 100% ಇದು ಬಂದುಬಿಟ್ಟು ನಿಮಗೆ ವರ್ಕ್ ಆಗೇ ಆಗುತ್ತೆ, ಓಕೆನಾ? ನಾನು ಸ್ಟಾರ್ಟಿಂಗ್ ಸ್ಟೇಜಲ್ಲಿ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ ನಾನು ಕೂಡ ಈ ಟ್ರಿಕ್ಗಳನ್ನ ಬಂದುಬಿಟ್ಟು ಬಳಸ್ತಾ ಇದ್ದೆ. ಆಗ 100% ವರ್ಕ್ ಆಗಿದೆ, ವರ್ಕ್ ಆಗಿಲ್ಲ ಅಂತ ಇಲ್ಲ, ನಾನು ಓನಾಗಿ ಮಾಡಿದ್ದೀನಿ, ನನಗೂ ಕೂಡ ವರ್ಕ್ ಆಗಿದೆ. ಸೊ ನೀವು ಕೂಡ ಈಗ ಯಾರ್ದೆಲ್ಲ ಚಾನೆಲ್ ಮಾನಿಟೈಸೇಷನ್ ಆಗಿರಲ್ವಲ್ಲ ಅವ್ರು ಮಾತ್ರ ಈ ಟ್ರಿಕ್ನ ಬಳಸ್ಕೋಬೇಕು. ಯಾರ್ದೆಲ್ಲ ಮಾನಿಟೈಸೇಷನ್ ಆಗಿರುತ್ತೆ ಅವ್ರು ಬಂದುಬಿಟ್ಟು ಇದನ್ನು ಬಳಸ್ಕೋಬಾರ್ದು, ಓಕೆನಾ? ಯಾರ್ದು ಮಾನಿಟೈಸೇಷನ್ ಆಗಿಲ್ಲ, ಸೊ ನಿಮ್ಗೆ ಏನು ಪ್ರಾಬ್ಲಮ್ ಆಗಲ್ಲ, ನೀವು ಈಸಿಲಿ ಬಂದುಬಿಟ್ಟು ಈ ಟ್ರಿಕ್ ಏನಿದೆ ಬಳಸ್ಕೋಬೋದು, ಓಕೆನಾ? ಸೊ ಡೀಟೇಲ್ಸ್ ಆಗಿ ಹೇಳ್ಕೊಡ್ತೀನಿ ಯಾವ ಥರ ನಾವು ಏನೆಲ್ಲ ಮಾಡಬೇಕು. ಸೊ ಸ್ಟೆಪ್ ಬೈ ಸ್ಟೆಪ್ ನೋಡಿ, ಆಗಲೇ ನಿಮಗೆ ಗೊತ್ತಾಗೋದು. ಆ್ಯಂಡ್ ಒಂದು ಸ್ಟೆಪ್ನು ಮಿಸ್ ಮಾಡದೆ ನೋಡಿ, ಓಕೆನಾ ಗೈಸ್? ಸೊ ಬನ್ನಿ ಗೈಸ್, ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇವತ್ತಿನ ಕಮೆಂಟ್ ವಿನ್ನರ್ ಬಂದುಬಿಟ್ಟು ಇವರು, ನಾನೆಲ್ಲ ಸ್ಕ್ರೀನ್ಶಾಟ್ನ ಹಾಕಿದ್ದೀನಲ್ಲ, ಸೊ ಇವ್ರ ಚಾನಲ್ಗೆ ಹೋಗ್ಬಿಟ್ಟು ಫುಲ್ ಸಪೋರ್ಟ್ನ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ನಿಮ್ಮ ಚಾನಲ್ನ ಪ್ರಮೋಷನ್ ಮಾಡಬೇಕಂದ್ರೆ ಏನಾದರೂ ಒಂದು ಕಮೆಂಟ್ ಮಾಡಿ, ಇದ್ರ ಜೊತೆಗೆ ನನ್ನ ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ ಗೈಸ್? ಸೊ ಬನ್ನಿ ಗೈಸ್, ಸ್ವಲ್ಪ ನಾವು ಟೈಮ್ ವೇಸ್ಟ್ ಮಾಡದೆ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ನಾವೀಗ ಬಂದಿದ್ದೀವಿ ನಮ್ಮ ಸ್ಕ್ರೀನ್ ರೆಕಾರ್ಡಿಂಗ್ ಮೇಲೆ. ಫಾರ್ ಎಕ್ಸಾಂಪಲ್ಗೆ ನಾನು ಯೂಟ್ಯೂಬ್ ಓಪನ್ ಮಾಡ್ತೀನಿ ಇಲ್ಲಿ. ಸೊ ನಂದು ಏನಿದೆ ಅದು ಚಾನೆಲ್ ಏನಿದೆ ಅದನ್ನು ಓಪನ್ ಮಾಡ್ಕೊತೀನಿ. ಸೊ ನನ್ನ ವೀಡಿಯೋಸಲ್ಲಿ ಓಪನ್ ಮಾಡ್ತೀನಿ, ಓಲ್ಡೆಸ್ಟ್ ವೀಡಿಯೋ, ಓಕೆನಾ? ಸೊ ನಾನು ನಿಮಗೆ ಒಂದು ಸ್ವಲ್ಪ ತೋರಿಸ್ಬಿಡ್ತೀನಿ. ನೀವು ಓಲ್ಡೆಸ್ಟ್ ವೀಡಿಯೋನು ನೋಡ್ಬೋದು. ಸ್ಟಾರ್ಟಿಂಗಲ್ಲಿ ಬಂದುಬಿಟ್ಟು ನಂಗೆ ಜಾಸ್ತಿ ವ್ಯೂಸ್ ಬಂದಿದೆ, ಆಮೇಲೆ ಬಂದುಬಿಟ್ಟು ನಂದು ಕೂಡ ಸೇಮ್ ಅಷ್ಟೇ ಕಮ್ಮಿ ಕಮ್ಮಿ ವ್ಯೂಸೇ ನಂಗೆ ಬರ್ತಾಯಿದ್ದಿದ್ದು. ಇದು ಬಂದುಬಿಟ್ಟು ಇಲ್ಲಿ ನಿಮಗೆ 500 500 ಎಲ್ಲ ತೋರಿಸ್ತಾ ಇದೆಯಲ್ಲ, ಬಟ್ ನನಗೆ ಆಗ ಬಂದುಬಿಟ್ಟು ಇಷ್ಟು ವ್ಯೂಸ್ ಇದ್ದಿಲ್ಲ. ಆಗ ಬಂದುಬಿಟ್ಟು ನನಗೆ ಇಲ್ಲಿ ಜಸ್ಟ್ 150 ವ್ಯೂ, 100 ವ್ಯೂ ಆ ಥರ ಇತ್ತು. ಇದರಲ್ಲೆಲ್ಲ ಈಗ ನಿಮಗೆ ಜಾಸ್ತಿ ತೋರಿಸಿದೆ. ಇಲ್ಲಿ ನೀವು ನೋಡ್ಬೋದು, ಇಲ್ಲೂ ಕೂಡ 280, 217 ವ್ಯೂಸ್ ಈ ಥರ ಎಲ್ಲ ನನಗೆ ಸಿಕ್ಕಿದೆ, ಓಕೆನಾ? ತುಂಬ ಅಂದರೆ ಈಗ ಇದಕ್ಕೆ ವ್ಯೂಸ್ ಬಂದುಬಿಟ್ಟು ಈ ಥರ ಜಾಸ್ತಿ ಬಂದುಬಿಟ್ಟು ಸಿಕ್ಕಿರೋದು. ಇಲ್ಲಿ ಕೂಡ ನೀವು ನೋಡ್ಬೋದು, ಇಲ್ಲಿ ಕೂಡ 265, 300 ವ್ಯೂಸ್ ಈ ಥರ ಎಲ್ಲ ಬಂದುಬಿಟ್ಟು ನಂಗೆ ಸಿಗಿದೆ. ಇನ್ನೂ ಕಡಿಮೆ ವ್ಯೂಸ್ ನೀವು ನೋಡೋದಾದರೆ ಇಲ್ಲಿ ನೋಡಿ 77 ವ್ಯೂಸ್ ಬಂದಿದೆ ಇದಕ್ಕೆ, ಓಕೆನಾ? ಸೊ ಇದೇ ಥರ ಬಂದ್ಬಿಟ್ಟು ನಮ್ಮದು ವ್ಯೂಸ್ ಬರ್ತಾ ಇರುತ್ತೆ. ಬಟ್ ನಾವು ಒಂದು ಸ್ವಲ್ಪ ನಮ್ಮ ಮೈಂಡನ್ನ ಯೂಸ್ ಮಾಡ್ಕೋಬೇಕು. ಹೆಂಗೆ ಅಂತ ನಾನು ನಿಮಗೆ ಹೇಳ್ತೀನಿ. ಸೊ ಫಸ್ಟು ನಮಗೆ ಏನು ಮಾಡಬೇಕು, ನಮ್ಮದು 0 ಸಬ್ಸ್ಕ್ರೈಬರ್ಸ್ ಇದ್ದಾರೆ ಅಂದ್ಕೊಳ್ಳಿ. ಈಗ ನಮಗೆ ಫಸ್ಟು ಪ್ಲೇಸ್ಟೋರ್ ಅಪ್ಲಿಕೇಶನ್ ಏನಿದೆ ಅದನ್ನು ಓಪನ್ ಮಾಡ್ಕೋಬೇಕು, ಓಕೆನಾ? ಸೊ ಪ್ಲೇಸ್ಟೋರ್ ಅಪ್ಲಿಕೇಶನ್ open ಮಾಡಿಕೊಂಡು ಗೈಸ್ ನಮಗೆ ಇಲ್ಲಿ ಸರ್ಚ್ ಬಾರಲ್ಲಿ ಟೈಪ್ ಮಾಡಿ ಇಲ್ಲಿ ವಿಡೈಕ್ಯೂ ಅಂತ, ಓಕೆನಾ? ವಿಡೈಕ್ಯೂ. ಸೊ ನಾನು ನಿಮಗೆ ಇವತ್ತು ಹೇಳಲ್ಲ ಯಾವ ಥರ ನಾವು ವಿಡೈಕ್ಯೂನ ಬಂದುಬಿಟ್ಟು ಬಳಸಬೇಕಂತ. ಇದರಲ್ಲಿ ನಮಗೆ ಒಂದು ಟಿಪ್ಪುದು ಯೂಸ್ ಮಾಡ್ಕೋಬೇಕು. ಇದರಲ್ಲಿ ಒಂದು ನಮಗೆ ಕೆಲಸ, ನಮಗೆ ಬೇಕಾಗಿರೋ ಕೆಲಸದ್ದು ಒಂದು ವಸ್ತಿದೆ, ಅದನ್ನು ಮಾತ್ರ ನಾವು ಇದರಲ್ಲಿ ಬಳಸ್ಕೋಬೇಕು. ಆ್ಯಂಡ್ ಇದನ್ನು ಯೂಸ್ ಮಾಡೋದು ನಾನು ಆಲ್ರೆಡಿ ನನ್ನ ವೀಡಿಯೋದಲ್ಲಿ ಹೇಳ್ಕೊಟ್ಟಿದ್ದೀನಿ ಯಾವ ಥರ ನಾವು ವಿಡೈಕ್ಯೂ ಅಪ್ಲಿಕೇಶನ್ನ ಯೂಸ್ ಮಾಡೋದಂತ. ನೀವು ಹೋಗ್ಬಿಟ್ಟು ನನ್ನ ವೀಡಿಯೋಸಲ್ಲಿ ಚೆಕ್ಔಟ್ನ ಮಾಡ್ಬೋದು. ಇಲ್ಲ ಅಂದರೆ ನಾನು ಇದರದ್ದು ವೀಡಿಯೋದು ಲಿಂಕ್ ಏನಿದೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅಲ್ಲಿಂದ ನೀವು ನೋಡ್ಕೋಬೋದು ಯಾವ ಥರ ನಾವು ವಿಡೈಕ್ಯೂನ ಯೂಸ್ ಮಾಡ್ತೀವಿ ಏನು ಎತ್ತ ಅಂತ, ಓಕೆನಾ? ಸೊ ಇದರಲ್ಲಿ ನಾನು ಯಾವ ಥರ ಯೂಸ್ ಮಾಡೋದು ವಿಡೈಕ್ಯೂ ಅಂತ ಹೇಳಲ್ಲ, ಇದರಲ್ಲಿ ಒಂದು ಟಿಪ್ ಇದೆ, ಅದನ್ನು ಮಾತ್ರ ನಾವು ಬಳಸ್ಕೋಬೇಕು. ಸಿಂಪಲಿ ನಾವು ವಿಡೈಕ್ಯೂನ ಇನ್ಸ್ಟಾಲ್ ಮಾಡಿಕೊಂಡು ಓಪನ್ನ ಮಾಡ್ಕೊಳ್ಳೋಣ. ಓಪನ್ ಮಾಡಿಕೊಂಡ್ರೆ ನೋಡಿ ಗೈಸ್, ಈ ಥರ ಒಂದು ಇಂಟರ್ಫೇಸ್ ನಿಮಗೆ ನೋಡೋಕ್ಕೆ ಸಿಗುತ್ತೆ. ಸೊ ಒಂದು ಸ್ವಲ್ಪ ಲೋಡಿಂಗ್ ಆಗ್ತಿದೆ, ವೆಯ್ಟ್ ಮಾಡೋಣ. ಸೊ ಓಪನ್ ಮಾಡಾದಮೇಲೆ ನೀವು ಲಾಗಿನ್ನ ಮಾಡ್ಕೋಬೇಕು, ಓಕೆನಾ? ಸೊ ನಿಮ್ಮದು ಏನು ಜಿಮೇಲ್, I mean Gmail ಅಲ್ಲ, ನಿಮ್ಮದು ಯೂಟ್ಯೂಬಿಗೆ ಯಾವ ಜಿಮೇಲ್ ಕೊಟ್ಟಿದ್ದರೆ ಅದರಿಂದನೇ ನೀವು ಇದನ್ನು ಲಾಗಿನ್ ಮಾಡ್ಕೋಬೇಕು, ಓಕೆನಾ? ಸೊ ನೋಡಿ, ನಾನು ನನ್ನ ಯೂಟ್ಯೂಬ್ದು ಏನಿದೆ ಇನ್ನೊಂದು ಚಾನೆಲ್ದು ನಾನಿನ್ನು ಲಾಗಿನ್ನ ಮಾಡ್ಕೊಂಡಿದ್ದೇನೆ, ಓಕೆನಾ? ಲಾಗಿನ್ ಮಾಡ್ಕೊಂಡಾದ್ಮೇಲೆ ಗೈಸ್ ನಮಗೆ ಇಲ್ಲಿ ಏನು ಮಾಡಬೇಕು, ನಮಗೆ ಕೆಲವೊಂದು ಆಪ್ಷನ್ಸ್ಗಳು ಬಂದುಬಿಟ್ಟು ಸಿಗುತ್ತೆ. ಇಲ್ಲಿ ನೀವು ನೋಡ್ಬೋದು, ಹೋಮ್ ಇದೆ, ಇಲ್ಲಿ ಒಂದು ನಿಮಿಷ ತೋರಿಸ್ಬಿಡ್ತೀನಿ. ಹೋಮ್ ಇದೆ, ಮತ್ತು ಜನ್ರೇಟ್ ಇದೆ, ಆಪ್ಟಮೈಸ್ ಇದೆ, ಕೀವರ್ಡ್ಸ್ ಇದೆ, ಐಡಿಯಾಸ್ ಇದೆ. ನಮಗೆ ಯಾವುದ್ರದ್ದು ಇದರಲ್ಲಿ ಯೂಸ್ ಮಾಡಬೇಕಂದ್ರೆ ಐಡಿಯಾಸ್ ಅಂತ ಲಾಸ್ಟ್ನೇ ಒಂದು ಆಪ್ಷನ್ ಇದೆಯಲ್ಲ, ಸಿಂಪಲಿ ನಾವು ಇದ್ರ ಮೇಲೆ ಕ್ಲಿಕ್ನ ಮಾಡಬೇಕು. ಐಡಿಯಾಸ್ ಮೇಲೆ ಕ್ಲಿಕ್ ಮಾಡಿದರೆ ನೋಡಿ ನಮಗೆ ಇಲ್ಲಿ ಬಂದುಬಿಟ್ಟು ಒಂದು 3 ಐಡಿಯಾಸ್ ಕೊಡುತ್ತೆ ವಿಡೈಕ್ಯೂ. ನಾವೇನು ಮಾಡಬೇಕು, ನಮ್ಮ ಮೈಂಡಿಂದ ಬಂದುಬಿಟ್ಟು ವೀಡಿಯೋಸ್ಗಳನ್ನ ಮಾಡಬಾರ್ದು. ಈಗ ಸ್ಟಾರ್ಟಿಂಗ್ ಸ್ಟೇಜಲ್ಲಿ ನಮ್ಮ ಹತ್ರ ಸಬ್ಸ್ಕ್ರೈಬರ್ಸು ಇಲ್ಲ, 0 ಸಬ್ಸ್ಕ್ರೈಬರ್ಸ್ ಇದ್ದಾರೆ, ಇಲ್ಲ 100 ಇಲ್ಲ 50, 25 ಥರ ಸಬ್ಸ್ಕ್ರೈಬರ್ಸ್ ಇದ್ದರೆ ನೀವೇನು ಮಾಡಬೇಕು, ಇಲ್ಲಿ ವಿಡೈಕ್ಯೂ ಬಂದುಬಿಟ್ಟು 3 ಬಂದುಬಿಟ್ಟು ನಮಗೆ ಏನಿದೆ 3 ಟಾಪಿಕ್ ಕೊಡುತ್ತೆ. ಈ 3 ಟಾಪಿಕಲ್ಲಿ ನಮಗೆ ಯಾವ್ದು ಇಷ್ಟ ಆಗುತ್ತೆ ಆ ಟಾಪಿಕಲ್ಲಿ ನಾವು ವೀಡಿಯೋ ಮಾಡಬೇಕು. ಸೊ ಮೊದಲನೇದು ಇಲ್ಲಿ ನೋಡಿ ನನಗೆ ಕೊಟ್ಟಿದೆ 2025ರಲ್ಲಿ ನೀವು ಕೀವರ್ಡ್ ಹತ್ತಿರವಾಗಿರಬೇಕು, ಯೂಟ್ಯೂಬ್ನಲ್ಲಿ ಯಾವಾಗ ಪ್ರಾರಂಭಿಸಬೇಕೆಂದು ಸುಳಿಯುವುದು ಅಂತ ಏನೋ ಒಂದು ಕೀವರ್ಡ್ ಕೊಟ್ಟಿದೆ. ನಮಗಿದು ಇಷ್ಟ ಆದರೆ ಇದನ್ನು ಸೇವ್ ಇಲ್ಲಿಂದ ಮಾಡ್ಕೋಬೋದು, ಇದು ಸೇವ್ ಆಗುತ್ತೆ. ಇಷ್ಟ ಆಗಿಲ್ಲ ಡಿಸ್ಮಿಸ್ ಮಾಡಬೇಕಂದ್ರೆ ಈ ಕಡೆ ಹಿಂಗೆ ಮಾಡಿದ್ರೆ ಡಿಸ್ಮಿಸ್ ಆಗುತ್ತೆ. ಸೊ ನಾನೇನು ಮಾಡ್ತೀನಿ, ಸೇವ್ ಮಾಡ್ಕೊಂಡು ಆಮೇಲೆ ನೋಡ್ಕೊತೀನಿ. ಅದಾದಮೇಲೆ ನೋಡಿ ಇನ್ನೊಂದು ಕೀವರ್ಡ್ ಕೊಟ್ಟಿದೆ ನನ್ನ ಚಾನಲ್ ರಿಲೇಟೆಡೆ, ಓಕೆನಾ? AI ಮೂಲಕ ಟೈಮ್ ಲ್ಯಾಪ್ಸ್ ವಿನ್ಯಾಸ ಹೇಗೆ ಮಾಡುವುದಂತ ಏನೋ ಒಂದು ಕೊಟ್ಟಿದೆ. ಸೊ ಇದನ್ನು ಕೂಡ ನಿಮಗೆ ಏನು ಇಷ್ಟ ಆದರೆ ನೀವೇನು ಮಾಡ್ಬೋದು, ಇದ್ರ ಮೇಲೆ ವೀಡಿಯೋ ಮಾಡ್ಬೋದು. ಆ್ಯಂಡ್ ಇಲ್ಲಿ ಕೂಡ ಬಂದುಬಿಟ್ಟು ವ್ಯೂ ಪ್ರೊಡಕ್ಷನ್ ಹೈ ಅಂತ ಇದೆ, ಇದರಲ್ಲಿ ನೀವು ವೀಡಿಯೋ ಮಾಡಿದ್ರೆ ಡೆಫಿನೆಟ್ಲಿ ನಿಮಗೆ ವ್ಯೂಸ್ ಬಂದುಬಿಟ್ಟು ಜಾಸ್ತಿ ನೋಡೋಕ್ಕೆ ಸಿಗುತ್ತೆ. ಸೊ ಇದನ್ನು ನಾನು ಸೇವ್ ಮಾಡ್ಕೊತೀನಿ. ಆ್ಯಂಡ್ ಇಲ್ಲಿ ಇನ್ನೊಂದು ಬಂದುಬಿಟ್ಟು ನನಗೆ ಕೊಟ್ಟಿದೆ, ಇಲ್ಲಿ ನೋಡ್ಬೋದು ನನ್ನ ಚಾನೆಲ್ದು ಐಡಿಯಾಸ್ ಬಗ್ಗೆ ಇನ್ನೊಂದು ವಿಡಿಯೋ ಮಾಡೋ ಟಾಪಿಕ್ ಕೊಟ್ಟಿದೆ. ಆ್ಯಂಡ್ ಇದರಲ್ಲಿ ಬಂದುಬಿಟ್ಟು ಇಂಟ್ರೆಸ್ಟು ನೋಡ್ಬೋದು, ಮೀಡಿಯಮ್ ಆಗಿದೆ, ಪರವಾಗಿಲ್ಲ, ಓಕೆ, ಮಾಡಿದರೆ ಒಂದು ಆವ್ರೇಜ್ ವ್ಯೂಸ್ ಆದರೂ ಸಿಗುತ್ತೆ. ಬಟ್ ನಾವು ಆ ಕಡೆದು ಒಂದು ಸೇವ್ ಮಾಡಿದ್ರವಲ್ಲ, ಅದ್ರಲ್ಲಿ ಬಂದುಬಿಟ್ಟು ನಮಗೆ ಜಾಸ್ತಿ ಬಂದುಬಿಟ್ಟು ಹೈ ಇಂಟ್ರೆಸ್ಟ್ ಇತ್ತು. ನಾನು ಇದನ್ನು ಡಿಸ್ಮಿಸ್ ಮಾಡ್ತೀನಿ. ಈಗ ನಾವು ಸೇವ್ ಮಾಡಿದ್ದು ಇಲ್ಲಿ ಬಂದುಬಿಟ್ಟು ನಮ್ಮದು ಶೋ ಆಗುತ್ತೆ. ಸೇವ್ ಮೇಲೆ ಕ್ಲಿಕ್ ಮಾಡಿದರೆ ನೋಡಿ, ನಾನು ಸೇವ್ ಮಾಡಿದ್ನಲ್ಲ, ಸೊ ಹೈ ಅಂತ ಇದೆಯಲ್ಲ, ಸೊ ನೀವು ಹೈನ ಸೆಲೆಕ್ಟ್ ಮಾಡ್ಕೊಂಡು ನೀವೇನು ಮಾಡ್ಬೋದು, ಇದ್ರ ಮೇಲೆ ಈ ಟೈಟಲ್ ಮೇಲೆ ನೀವೇನು ಮಾಡ್ಬೋದು, ವೀಡಿಯೋನ ಮಾಡ್ಬೋದು. ಇದಾಯಿತು ನಮ್ಮದು ವಿಡೈದು ಕೆಲಸ. ಸೊ ವಿಡೈ ಬಂದುಬಿಟ್ಟು ಇದು ಇಷ್ಟಕ್ಕೆ ನೀವು ಯೂಸ್ ಮಾಡಬೇಕು, ಓಕೆನಾ. ಅದಾದಮೇಲೆ ಈಗ ನಾನು ಬ್ಯಾಕ್ ಬರ್ತೀನಿ. ಬ್ಯಾಕ್ ಬಂದಾದಮೇಲೆ ಈಗ ನೋಡಿ, ನೀವು ಮೇಯ್ನಾಗಿ ಮಾಡಬೇಕಾಗಿರೋ ಕೆಲಸ ಏನಂದರೆ, ಈಗ ನೀವು ಅಂದ್ಕೊಳ್ಳಿ, ಈಗ ವಿಡೈಕ್ಯೂಯಿಂದ ಈ ಟಾಪಿಕ್ನ ತಗೊಂಡು ನೀವು ವೀಡಿಯೋ ಮಾಡಿದ್ದೀರಾ. ವೀಡಿಯೋ ಮಾಡಿಬಿಟ್ಟು ನೀವೇನು ಮಾಡಿದ್ದೀರಾ, ಪೋಸ್ಟ್ ಮಾಡಿದ್ದೀರಾ, ಓಕೆನಾ. ಸೊ ಪೋಸ್ಟ್ ಮಾಡಿದ್ದಾದಮೇಲೆ ನಿಮ್ಗೆ ಏನು ಮಾಡಬೇಕು, YouTube ಅಪ್ಲಿಕೇಶನ್ನ ಓಪನ್ ಮಾಡ್ಕೋಬೇಕು, ಓಕೆನಾ. ಯೂಟ್ಯೂಬ್ ಓಪನ್ ಮಾಡ್ಕೊಂಡಾದಮೇಲೆ ಇಲ್ಲಿ ಏನಾದರೂ ಸರ್ಚ್ ಮಾಡಿ, ಓಕೆನಾ. ಲೈಕ್ ನಾನು ಸರ್ಚ್ ಮಾಡ್ತೀನಿ ಅಂದ್ಕೊಳ್ಳಿ, how to make like chapati ಮಾಡುವುದು ಹೇಗೆ, ಇಲ್ಲಾಂದರೆ ಪಲಾವ್ ಅಂತಲೇ ತಗೋತೀನಿ. ಪಲಾವ್ ಮಾಡುವುದು ಹೇಗೆ, ಓಕೆನಾ. ಸೊ ನಾನು ಇದನ್ನು ತಗೊಂಡಿದ್ದೀನಿ ಆ್ಯಂಡ್ ಇಲ್ಲಿ ಲಾಸ್ಟಿಗೆ ಕನ್ನಡ ಅಂತಲೂ ಹಾಕ್ಬಿಡ್ತೀನಿ, ಓಕೆನಾ. ಇದು ಹಾಕಿದರೆ ನೋಡಿ ನಮಗೆ ಇಲ್ಲಿ ತುಂಬ ವೀಡಿಯೋಸ್ ಬಂದುಬಿಟ್ಟು ನೋಡೋಕ್ಕೆ ಸಿಗುತ್ತೆ. ಆ್ಯಂಡ್ ಜಾಸ್ತಿ ಜಾಸ್ತಿ ಮಿಲಿಯನ್ಸಲ್ಲಿ ವ್ಯೂಸ್ ಹೋಗಿದೆಯಲ್ಲ, ಅದನ್ನು ಬಂದುಬಿಟ್ಟು ನಿಮಗೆ ಇಲ್ಲಿ ನೋಡೋಕ್ಕೆ ಸಿಗುತ್ತೆ. ಇಲ್ಲಿ 14 million viewed 8 years ಆಗೋ ಇದು ಇವ್ರದ್ದು, ಓಕೆನಾ. ಬಟ್ ನಮಗೇನು ಬೇಕು, 8 ಇಯರ್ಸ್ ಅದೆಲ್ಲ ಬೇಡ ನಮಗೆ. ಈಗ ನಾವು ವೀಡಿಯೋ ಮಾಡಿಬಿಟ್ಟು ಪೋಸ್ಟ್ ಮಾಡಿದ್ವಲ್ಲ, ಆ ವಿಡಿಯೋ ನಮ್ಮ ವಿಡಿಯೋ ನಮಗೆ ಬೇಕು. ಬಟ್ ನಾನು ಇನ್ನೊಂದು ನಾನು ನಿಮ್ಗೆ ಹೇಳ್ಬಿಡ್ತೀನಿ ಗೈಸ್, ಇಲ್ಲಿ ಬಂದುಬಿಟ್ಟು ನೀವು ವೀಡಿಯೋ ಪೋಸ್ಟ್ ಆದಮೇಲೆ ನೀವು ಯಾವ ಫೋನಲ್ಲಿ ಪೋಸ್ಟ್ ಮಾಡಿರ್ತೀರ, ಯಾವ ಫೋನಲ್ಲಿ ನಿಮ್ಮ ಜಿಮೈಲ್ ID ಇದೆ, ಯೂಟ್ಯೂಬ್ ಇದೆ, ಸೊ ಆ ಫೋನಿಂದ ಮಾಡಬೇಡಿ. ನಿಮ್ಮ ಮನೇಲಿ ನಿಮ್ಮ ಅಪ್ಪ ಅಮ್ಮ ಎಲ್ಲ ಬೇರೆ ಅಕ್ಕ ಅಣ್ಣ ಯಾರಾದರೂ ಇದ್ದರೆ ಅವ್ರದ್ದು ಫೋನ್ ಇಸ್ಕೊಳ್ಳಿ. ಫೋನ್ ಇಸ್ಕೊಂಡು ಇದು ನಾನು ಏನು ಹೇಳ್ತೀನಿ ಅದನ್ನು ಮಾಡಿ, ಓಕೆ. ನೀವು ಟೈಟಲ್ ಹಾಕಿರ್ತೀರಲ್ಲ, ಆ ಟೈಟಲ್ನ ಬಂದುಬಿಟ್ಟು ಇಲ್ಲಿ ಟೈಪ್ ಮಾಡಿ. ನಾನು ಇಲ್ಲಿ ಟೈಪ್ ಮಾಡಿದ್ದೀನಲ್ಲ, ಪಲಾವ್ ಮಾಡುವುದು ಹೇಗೆ ಇನ್ ಕನ್ನಡ ಅಂತ. ಸೊ ನೀವೇನಾದರೂ ಈ ಟೈಟಲ್ ಹಾಕಿದರೆ ಈ ಟೈಟಲ್ನ ಹಾಕಿ. ನೀವು ಬೇರೆದು ನಿಮ್ಮದು ಟೈಟಲ್ ಇರ್ಬೋದು, ಲೈಕ್ ರಂಗೋಲಿ ಬಿಡಿಸೋದು ಹೇಗೆ, ಇಲ್ಲ ಬೇರೆ ಲೈಕ್ ತುಂಬ ಚಪಾತಿ ಮಾಡೋದು ಹೆಂಗೆ, ಇಲ್ಲಾಂದರೆ ಬೇರೆ ಬೇರೆ ಯಾವ ಥರದ್ದಾದರೂ ಇರುತ್ತೆ. ನೀವೇನು ಆ ವಿಡಿಯೋಗೆ ಟೈಟಲ್ ಕೊಟ್ಟಿರ್ತೀರ ಅದನ್ನು ಸರ್ಚ್ ಮಾಡಬೇಕು ಬೇರೆ ಫೋನಲ್ಲಿ. ಸರ್ಚ್ ಮಾಡಾದಮೇಲೆ ಸಿಂಪಲಿ ನಮಗೆ ಈಗ ವೀಡಿಯೋ ಇಲ್ಲಿ ಅಂತೂ ಸಿಗಲ್ಲ ನಮಗೆ, ಯಾಕಂದರೆ ನಮ್ಮದು ಅಷ್ಟು ಸಬ್ಸ್ಕ್ರೈಬರ್ಸು ಇರಲ್ಲ ಆ್ಯಂಡ್ ನಮ್ಮದು ಅಷ್ಟು ವ್ಯೂಸು ಬಂದಿರಲ್ಲ, 0 ವ್ಯೂಸ್ ಇರುತ್ತೆ. ನಮಗೇನು ಮಾಡಬೇಕು, ಇಲ್ಲಿ 3 ಡಾಟ್ ಕಾಣಿಸ್ತಿದ್ದಿಲ್ಲ, ಇಲ್ಲಿ 3 ಡಾಟು. ಸೊ ಸಿಂಪಲ್ ಇದ್ರ ಮೇಲೆ ಕ್ಲಿಕ್ ಮಾಡಬೇಕು, ಓಕೆನಾ. ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ಸರ್ಚ್ ಫಿಲ್ಟರ್ ಆಪ್ಷನ್ ನಿಮಗೆ ಸಿಗುತ್ತೆ ಒಂದು. ಇಲ್ಲಿ ಕಾಣಿಸ್ತಿದೆಯಲ್ಲ ಸರ್ಚ್ ಫಿಲ್ಟರ್ ಆಪ್ಷನ್ನು, ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ. ಇದ್ರ ಮೇಲೆ ಕ್ಲಿಕ್ ಮಾಡಾದ್ಮೇಲೆ ಗೈಸ್ ನಿಮಗೆ ಇಲ್ಲಿ ಅಪ್ಲೋಡ್ ಡೇಟ್ ಎನಿ ಟೈಮ್ ಅಂತ ಇದೆ, ಇಲ್ಲಿ ಆ್ಯರೋ ಮಾರ್ಕ್ ಇದೆ. ಸೊ ಸಿಂಪಲ್ಲಿ ನಮ್ಗೆ ಏನು ಮಾಡಬೇಕು, ಆ್ಯರೋ ಮಾರ್ಕ್ ಮೇಲೆ ಕ್ಲಿಕ್ ಮಾಡಬೇಕು. ಸೊ ನೀವು ಯಾವಾಗ ಅಪ್ಲೋಡ್ ಮಾಡಿರ್ತೀರ ಅದನ್ನು ಸೆಲೆಕ್ಟ್ ಮಾಡ್ಕೋಬೋದು. ಎನಿ ಟೈಮ್ ಅಂದರೆ ಅದು ಯಾವಾಗಲಾದ್ರದ್ದು ಬರುತ್ತೆ. ಲಾಸ್ಟ್ ಅವರ್ ಅಂದರೆ ಈಗ ನೀವು 2-3 ಗಂಟೆ ಮುಂಚೆ ಏನಾದರೂ ಹಾಕಿದರೆ ಅದು ಬಂದುಬಿಟ್ಟು ಟುಡೇ ಅಂದರೆ ಇವತ್ತು. ನಾನು ತಗೋತೀನಿ ಫಾರ್ ಎಕ್ಸಾಂಪಲ್ಗೆ ಟುಡೇದು, ಓಕೆನಾ? ಟುಡೇದು ತಗೊಂಡು ಅಪ್ಲೈ ಮೇಲೆ ಕ್ಲಿಕ್ ಮಾಡ್ತೀನಿ. ಅಪ್ಲೈ ಮೇಲೆ ಕ್ಲಿಕ್ ಮಾಡಿದ್ದು ನೋಡಿ, ಇಲ್ಲಿ ನಮ್ಮದು ನೋ ವ್ಯೂಸ್ದು ಎಷ್ಟು ವೀಡಿಯೋಸ್ ಓಪನ್ ಆಗಿ ಬಂದಿದೆ. ಈಗ ಪೋಸ್ಟ್ ಮಾಡಿರೋದು, ಇವತ್ತು ಪೋಸ್ಟ್ ಮಾಡಿರೋದು, ಇದರಲ್ಲೂ ಕೂಡ ವ್ಯೂಸ್ ಇಲ್ಲ. ಆ್ಯಂಡ್ ಇದರಲ್ಲಿ 123, ಇದರಲ್ಲೂ ನೋ ವ್ಯೂಸು. ಆ್ಯಂಡ್ ಹಾಂ, ಇದರಲ್ಲಿ ಬಂದುಬಿಟ್ಟು ನಿಮ್ಮ ವೀಡಿಯೋನ ಹುಡುಕಬೇಕು, ನಿಮ್ಮದು ಯಾವ ವೀಡಿಯೋ ಇದೆ ಆ ವಿಡಿಯೋನ ಹುಡುಕಬೇಕು, ಓಕೆನಾ? ಆ ವಿಡಿಯೋನ ಹುಡುಕ್ಬಿಟ್ಟು ಇಲ್ಲಿ ಲಾಂಗ್ ವಿಡಿಯೋ ಯಾರೂ ಇದರಲ್ಲಿ ಹಾಕೇ ಇಲ್ಲ ಪಲಾವ್ ಮಾಡೋದು ಹೆಂಗಂತ ಇವತ್ತು. ಸೊ ನಾನಿಲ್ಲಿ ನೆಕ್ಸ್ಟ್ ಡೇದೇ ತಗೋತೀನಿ, ಓಕೆನಾ? ಸೊ ನಾನಿಲ್ಲಿ ತಗೋತೀನಿ this week, ಓಕೆನಾ? ಸೊ ನೀವು ಬಂದುಬಿಟ್ಟು ನಿಮ್ಮ ವಿಡಿಯೋ ಹಾಕಿರ್ತೀರಲ್ವ, ಸೊ ನಿಮ್ಮ ವಿಡಿಯೋ ಬಂದುಬಿಡುತ್ತೆ. ಸೊ this week ಅಂತ ಬಂದರೆ ನೋಡಿ, ಇಲ್ಲಿ ಒಂದು ಬಂದುಬಿಟ್ಟು ಪಲಾವ್ದು ಯಾವುದೋ ಒಂದು ವಿಡಿಯೋ ನನಗೆ ಸಿಕ್ತು, ಓಕೆನಾ? ಸೊ ನಾವೇನು ಮಾಡಬೇಕು, ಈಗ ನಾನು ಬೇರೆ ಯಾವುದೋ ವಿಡಿಯೋ ತಗೊಂಡಿದ್ದೀನಿ, ನೀವು ಬೇರೆ ಯಾವುದೋ ವಿಡಿಯೋ ತಗೊಳ್ಳೋದಲ್ಲ, ನಿಮ್ಮ ವಿಡಿಯೋ ತಗೋಬೇಕು. ನೀವು ಟೈಟಲ್ ಹಾಕಿರ್ತೀರ, ನೀವು ಪೋಸ್ಟ್ ಮಾಡಿರ್ತೀರ, ಆ್ಯಂಡ್ ನೀವು ಇವತ್ತೇ ಪೋಸ್ಟ್ ಮಾಡಿದರೆ ಟುಡೇನ ಸೆಲೆಕ್ಟ್ ಮಾಡ್ಕೊಳ್ಳಿ. ಟುಡೇನ ಸೆಲೆಕ್ಟ್ ಮಾಡಿಕೊಂಡ್ರೆ ಆಗ ನಿಮ್ಮ ವಿಡಿಯೋ ಸಿಕ್ಕೇ ಸಿಗುತ್ತೆ, ಸೇಮ್ ಟೈಟಲ್ ಎಲ್ಲ ಇದ್ದರೆ. ಸಿಕ್ಕಾದ್ಮೇಲೆ ನೀವೇನು ಮಾಡಬೇಕು, ಇದನ್ನು ಈ ಥರ ಪ್ಲೇ ಮಾಡಿಬಿಡಿ, ಓಕೆನಾ? ಪ್ಲೇ ಮಾಡಿಬಿಟ್ಟು ನಿಮಗೆ ಏನು ಮಾಡಬೇಕು, ವಿಡಿಯೋ ಎಂಡಲ್ಲಿ, ಓಕೆನಾ? ವಿಡಿಯೋ ಇಷ್ಟು ಲಾಸ್ಟಿಗೆ ಇಷ್ಟು ಎಂಡಿಗೆ ಬರುತ್ತೆ ಅಂದ್ಕೊಳ್ಳಿ. ಇಷ್ಟು ಎಂಡಿಗೆ ಬಂದಾದಮೇಲೆ ನೀವೇನು ಮಾಡಬೇಕು, ಈ ವಿಡಿಯೋನ ಇಲ್ಲಿಂದ ಲೈಕ್ ಕೊಡಬೇಕು, ಓಕೆನಾ? ಲೈಕ್ ಕೊಟ್ಟಾದಮೇಲೆ ಸಿಂಪಲ್ ಇಲ್ಲಿ ಕಮೆಂಟ್ ಮೇಲೆ ಕಮೆಂಟ್ ಮಾಡಿ ನೈಸ್ ಅಂತ, ಓಕೆನಾ? ಸೊ ನೈಸು ಇಲ್ಲ ನಿಮ್ಗೆ ಏನು ಇಷ್ಟ ಆಗುತ್ತೆ ಅದನ್ನು ನೀವು ಇಲ್ಲಿ ಬಂದುಬಿಟ್ಟು ಕಮೆಂಟ್ನ ಮಾಡ್ಬೋದು. ನಾನು ಸಿಂಪಲ್ ಇಲ್ಲಿ ನೈಸ್ ಅಂತಲೇ ಕೊಟ್ಟಿದ್ದೀನಿ. ಸೊ ಕಮೆಂಟ್ ಮಾಡಾದಮೇಲೆ, ಓಕೆನಾ? ಕಮೆಂಟ್ ಮಾಡಾದಮೇಲೆ ವಿಡಿಯೋ ನೋಡಿ ಸ್ಟಾಪ್ ಆಯಿತು, ವಿಡಿಯೋ ಎಂಡ್ ಆಯಿತು. ಈಗೇನು ಮಾಡಬೇಕು, ಬ್ಯಾಕ್ ಹೋಗಬೇಕು, ಓಕೆನಾ? ಸೊ ನಿಮಗೇನು ಮಾಡಬೇಕು, ಅರ್ಧದಲ್ಲಿ ಈಗ ನಾನು ವೀಡಿಯೋ ಈ ಥರ ಇಲ್ಲಿಂದ ಇಲ್ಲಿಗೆ ತಗೊಬಂದಲ್ಲ, ಈ ಥರ ಏನೂ ಮಾಡೋ ಹಾಗಿಲ್ಲ. ಬಟ್ ನೀವು ಸ್ಟಾರ್ಟಿಂಗಿಂದ ಈ ಥರ ಪ್ಲೇ ಮಾಡಿಬಿಟ್ಟೇ ನೋಡಬೇಕು. ಇಲ್ಲಿಗೆ ಎಂಡಿಗೆ ಬರ್ತಾ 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 ನೀವೇನು ಮಾಡಬೇಕು, ಇಲ್ಲಿಂದ ಕಮೆಂಟ್ ಮಾಡಬೇಕು, ಲೈಕ್ ಮಾಡಬೇಕು, ಓಕೆನಾ? ಸೊ ಇದು ಆದಮೇಲೆ ಸೇಮೇ ಪ್ರಾಸೆಸ್ಸು ಇನ್ನೊಂದು ಜಿಮೈಲ್ ಐಡಿಯಿಂದ ಮಾಡ್ಕೊಳ್ಳಿ. ಸೇಮ್ ಪ್ರಾಸೆಸ್ಸು ಬೇರೆ ಜಿಮೈಲ್, ಈಗ ನಾನು ಬಂದುಬಿಟ್ಟು ನನ್ನ ಜಿಮೈಲಿಂದ ಮಾಡಿದ್ದೀನಿ. ನಿಮಗೇನು ಮಾಡಬೇಕು, ಸೇಮ್ ನಿಮ್ಮ ಜಿಮೈಲಿಂದ ಮಾಡಿ, ಬೇರೆ ಫೋನಲ್ಲಿ, ನಿಮ್ಮ ಅಪ್ಪ ಅಮ್ಮ ಫೋನಲ್ಲಿ ಮಾಡ್ಕೊಳ್ಳಿ. ಬಟ್ ನೀವು ಜಿಮೈಲ್ನ ಸ್ವಿಚ್ ಮಾಡಿಕೊಂಡು, ಓಕೆನಾ? ಸೊ ನಿಮಗೆ ಇಲ್ಲಿ ಯು ಬಟನಲ್ಲಿ ಸ್ವಿಚ್ ಜಿಮೈಲ್ ಆಪ್ಷನ್ ಸಿಗುತ್ತೆ ನಿಮಗೆ. ಇಲ್ಲಿ ಬಂದುಬಿಟ್ಟು ನಿಮ್ಮ ಅಕೌಂಟ್ಸ್ ಎಲ್ಲ ಇರುತ್ತಲ್ಲ, ಸೊ ಒಂದು 5-6 ಅಕೌಂಟ್ಸಲ್ಲಿ ಸೇಮ್ ಸೈನ್ ಇನ್ ಮಾಡ್ಕೊಂಡು ಮಾಡ್ಕೊಂಡು ನೀವೇನು ಮಾಡಬೇಕು, ಆ ವಿಡಿಯೋನ ಒಂದು 5-6 ಸಲ ಈ ಥರ ಫುಲ್ ಫುಲ್ ನೋಡಿಬಿಟ್ಟು ಒಂದು ಕಮೆಂಟ್ ಮಾಡಿಬಿಟ್ಟು ಲೈಕ್ ಮಾಡಿ. ಸೊ ಈ ಥರ ಮಾಡೋದ್ರಿಂದ ಏನಾಗುತ್ತಂದರೆ, ಆಗ ನಿಮ್ಮದು ವೀಡಿಯೋ ಫುಲ್ ಫುಲ್ಲು ನೋಡ್ತಿದೆ, ವಾಚ್ ಟೈಮ್ ಅವರು ಸಿಗ್ತಾ ಇದೆ. ಆಗ ಯೂಟ್ಯೂಬ್ಗೊಂದು ಸಿಗ್ನಲ್ ಹೋಗುತ್ತೆ, ನಿಮ್ಮ ವೀಡಿಯೋ ಬಂದುಬಿಟ್ಟು ಫುಲ್ ಫುಲ್ ನೋಡ್ತಿದ್ದಾರೆ, ನಿಮ್ಮ ವೀಡಿಯೋದಲ್ಲಿ ಏನಾದರೂ ಇದೆ ಇಂಪಾರ್ಟೆಂಟ್ ಏನಾದರೂ ಆ್ಯಂಡ್ ಇಂಟ್ರೆಸ್ಟಿಂಗ್ ಆಗಿ ವೀಡಿಯೋ ಏನಾದರೂ ಇದೆ ಅಂತ ಅನಿಸುತ್ತೆ ಯೂಟ್ಯೂಬ್ಗೆ. ಆಗೇನು ಮಾಡುತ್ತೆ, ನಿಮ್ಮ ವೀಡಿಯೋ ಜಾಸ್ತಿ ಇಂಪ್ರೆಷನ್ ಕಳ್ಸೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಈ ಟ್ರಿಕ್ನ ನಾನು ಬಂದುಬಿಟ್ಟು ಸ್ಟಾರ್ಟಿಂಗ್ ಸ್ಟೇಜಲ್ಲಿ ತುಂಬ ಹಾಕಿದ್ದೀನಿ, ತುಂಬ ಟ್ರೈನು ಮಾಡಿದ್ದೀನಿ ಆ್ಯಂಡ್ ನನಗೆ ಅದರದ್ದು ರಿಸಲ್ಟು ಕೂಡ ಸಿಕ್ಕಿದೆ. ಹಾಗಾಗಿ ನಾನು ನಿಮಗೆ ಇದನ್ನು ಶೇರ್ ಮಾಡ್ತಾಯಿದ್ದೀನಿ. ಸೊ ಈ ಥರ ಮಾಡಿ ನಿಮಗೆ ಗೊತ್ತಾಗಿಲ್ಲ ಅಂದರೆ ಹೇಗೆ ಏನು ಅಂತ ನಂಗೆ ಕಮೆಂಟ್ ಮಾಡಿ, ನಾನು ಇನ್ನೊಂದು ಸಲ ನಿಮಗೆ ಎಕ್ಸ್ಪ್ಲೈನ್ನ ಮಾಡ್ತೀನಿ. ಓಕೆನಾ ಗೈಸ್? ಓಕೆ ಗೈಸ್, ಈಗ ವೀಡಿಯೋ ಇಷ್ಟ ಇದ್ದರೆ like and comment and subscribe ಮಾಡ್ಕೊಳ್ಳಿ. ಇದೇ ಈ ಥರ ಇನ್ಫಾರ್ಮೇಟಿವ್ ವೀಡಿಯೋ ನಾನು ನೆಕ್ಸ್ಟ್ ಟೈಮ್ ತೊಗೊಬರ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್ ಗೈಸ್.